ಗಂಡನ ಬೆಚ್ಚಗಿನ ಅಪ್ಪುಗೆಯಲ್ಲಿ ಇದ್ದ ಸಪ್ತಾ ಅವನಿಂದ ಬಿಡಿಸಿಕೊಂಡು ಹಾಸಿಗೆ ಮೇಲಿಂದ ಎದ್ದಳು. ಅರ್ಜುನ್ ಅರ್ಜುನ್ ಟೈಮ್ ಆಗಿದೆ ಎದ್ದೇಳಿ, ಅತ್ತೆ ಆಗಲೇ ಪೂಜೆ ಸಹ ಶುರು ಮಾಡಿಬಿಟ್ಟಿದ್ದಾರೆ ಎಂದು ಹೇಳಿದವಳು ಗಂಡನನ್ನು ಎಬ್ಬಿಸಿ ಬಟ್ಟೆ ಎತ್ತಿಕೊಂಡು ವಾಶ್ರೂಮ್ ಒಳಗೆ ಹೋದವಳು ಸ್ನಾನ ಮುಗಿಸಿ ಬರುವ ಹೊತ್ತಿಗೆ ಜಿಮ್ನಲ್ಲಿ ವರ್ಕೌಟ್ ಮುಗಿಸಿ ಬಂದ ಅರ್ಜುನ್ ಸೀರೆ ಉಟ್ಟು ಕನ್ನಡಿ ಮುಂದೆ ನಿಂತಿದ್ದ ಮಡದಿಯನ್ನು ಹಿಂದಿನಿಂದ ಬಂದು ತಬ್ಬಿದ. ಹ್ಯಾಪಿ ಆ್ಯನಿವರ್ಸರಿ ಲವ್, ಇವತ್ತಿಗೆ ನಾವು ಮದುವೆಯಾಗಿ ಒಂದು ವರ್ಷ, ನಮ್ಮ ಪ್ರೀತಿಯ ಗೆಲುವಿನ ದಿನ ಇವತ್ತು ಚಿನ್ನ ಅಂತ ಹೇಳಿ ಮಡದಿಯ ಕೊರಳಿಗೆ ಮುತ್ತಿಟ್ಟ. ರಾತ್ರಿ ಸೆಲೆಬ್ರೇಷನ್ ಆಗಿದ್ದು ಮರೆತು ಬಿಟ್ಟಿದ್ದೀರಾ ಹೇಗೆ? Thank you Arjun, happy anniversary ಅಂತ ನಗುತ್ತಾ ಹೇಳಿದ್ದ ಸಪ್ತಾ ಅವನನ್ನು ಸ್ನಾನಕ್ಕೆ ಕಳಿಸಿದಳು. ಎಷ್ಟು ಬೇಗ ಒಂದು ವರ್ಷ ಕಳೆದು ಹೋದವು. ನಮ್ಮ ಪ್ರೀತಿ ಪಡೆಯಲು ಎಷ್ಟು ಅಡೆತಡೆ ಇತ್ತು ಅರ್ಜುನ್, ಒಂದಾ ಎರಡಾ? ನೀನು ತಾಳಿ ಕಟ್ಟುವ ಕೊನೆ ಕ್ಷಣದ ತನಕ ನಮ್ಮ ಪ್ರೀತಿ ಗೆಲ್ಲುತ್ತೆ ಎಂದು ನಂಬಿಕೆ ಇರಲಿಲ್ಲ. ಆ ರೀತಿ ನಮ್ಮನ್ನು ಕಾಡಿದ್ದ ಆ ರಾಕ್ಷಸ. ಅಬ್ಬಾ, ಈಗಲೂ ನೆನಪು ಮಾಡಿಕೊಳ್ಳಲು ಭಯ ಆಗುತ್ತೆ. ಹಿಂದಿನ ವರ್ಷದ ನೆನಪಿನಲ್ಲೇ ಕಳೆದು ಹೋಗಿದ್ದ ಮಡದಿಯನ್ನು ನೋಡಿದ ಅರ್ಜುನ್ ಅವಳ ಮುಂದೆ ಚಿಟಿಕೆ ಹೊಡೆದ. ಸಪ್ತಾ, ಎಲ್ಲಿ ಕಳೆದು ಹೋಗಿದ್ಯಾ ಅಂತ ಕೇಳುತ್ತಾ ಬಟ್ಟೆ ಹಾಕಿಕೊಂಡನು. ಬಿಡಿ, ಏನೋ ಯೋಚನೆ ಅರ್ಜುನ್, ಇಷ್ಟು ಬೇಗ ಸ್ನಾನ ಮುಗಿಸಿ ಬಂದ್ರಾ ಅಂತ ಕೇಳುತ್ತಾ ಅವನ ಟೈ ಕಟ್ಟಿದಳು. ಹೌದು ಸರಿ ಸಪ್ತಾ, ಇವತ್ತು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಸ್ವಲ್ಪ ಲೇಟ್ ಆಗುತ್ತೆ ಮನೆಗೆ ಬರಲು. ಹಾಗೆ ನಿನ್ನ ತವರು ಮನೆಗೆ ಕಾಲ್ ಮಾಡಿ ಪಾರ್ಟಿಗೆ ಕರಿ, ಬಾ ಕೆಳಗೆ ಹೋಗೋಣ ಅಂತ ಹೇಳಿ ಹೊರಗೆ ಹೋಗುವರು. ಅವರಿಬ್ಬರು ಡೈನಿಂಗ್ ಹಾಲ್ಗೆ ಬಂದಾಗ ಮನೆಯ ಸದಸ್ಯರಿಬ್ಬರು ವಿವಾಹ ವಾರ್ಷಿಕೋತ್ಸವದ ಶುಭಾಶಯ ತಿಳಿಸಿದರು. ಅರ್ಜುನ್ ಬಾಗಿಲ ತನಕ ಬಿಟ್ಟು ಬಂದ ಸಪ್ತಾ ತನ್ನ ಅತ್ತೆಯ ಹತ್ತಿರ ಹೋಗುವಳು. ಅತ್ತೆ, ಅದು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿದಳು. ಅಯ್ಯೋ ಅದಕ್ಕೇನು ಸಪ್ತಾ, ಹೋಗಿ ಬಾ, ಒಂದು ನಿಮಿಷ ಬಾ ನನ್ನ ಜೊತೆ ಅಂತ ಹೇಳಿ ತಮ್ಮ ರೂಮ್ಗೆ ಕರೆದುಕೊಂಡು ಹೋದವರು ದುಬಾರಿ ಬೆಲೆಯ ಬನಾರಸ್ ಸೀರೆಯನ್ನು ಸೊಸೆಗೆ ಗಿಫ್ಟ್ ನೀಡಿದರು ತೇಜಸ್ವಿನಿ. ಅಯ್ಯೋ ಇದೆಲ್ಲ ಯಾಕೆ ಅತ್ತೆ? ಯಾಕಂದರೆ ಇವತ್ತು ನಮ್ಮನೆ ಲಕ್ಷ್ಮಿ ನಮ್ಮನೆಗೆ ಅಧಿಕೃತವಾಗಿ ಸೊಸೆಯಾಗಿ ಬಂದ ದಿನ, ಅದಕ್ಕೆ ಅಂತ ಹೇಳಿ ಮುಗುಳ್ನಗೆ ನಕ್ಕರು. ಹಾಗೆ ಇದು ನನ್ನ ಕಡೆಯಿಂದ ಎಂದು ಹೇಳಿ ಒಡವೆ ಬಾಕ್ಸ್ ಕೊಟ್ಟ ಶ್ಯಾಮ್ ಸುಂದರರಾವ್ ಅವರ ನೋಡಿ ಸಂಕೋಚ ಪಟ್ಟಳು. ಮಾವ, ಡೈಮಂಡ್ ಸೆಟ್ ಹಾ ಅಂತ ಬಾಕ್ಸ್ ಓಪನ್ ಮಾಡಿ ನೋಡಿ ಮುಜುಗರ ಪಟ್ಟಳು. ನಿನಗಲ್ಲದೆ ಇನ್ಯಾರಿಗೆ ಕೊಡಲಿ, ತಗೋ ಮಗಳೇ ಎಂದು ಹೇಳಿ ಅವಳ ತಲೆ ಸವರಿದರು. ಸರಿ ಸಪ್ತ, ದೇವಸ್ಥಾನಕ್ಕೆ ಹೋಗಲು ಟೈಮ್ ಆಗುತ್ತೆ, ನೀನು ರೆಡಿಯಾಗಿ ಹೋಗು ಪುಟ್ಟ ಅಂತ ತೇಜಸ್ವಿನಿ ರಾವ್ ಅವರು ಹೇಳಿದ ಮೇಲೆ ಅಲ್ಲಿಂದ ತನ್ನ ರೂಮ್ ಕಡೆಗೆ ಹೋಗುವಳು ಸಪ್ತ.
ಇದು ಶ್ಯಾಮ್ ಸುಂದರ್ ರಾವ್ ಅವರ ಕುಟುಂಬ. ಇವರ ಮಡದಿ ತೇಜಸ್ವಿನಿ ರಾವ್. ಇವರಿಗೆ ಮೂರು ಮಕ್ಕಳು. ಮೊದಲನೆಯವನು ಅರ್ಜುನ್ ರಾವ್, ಅಪ್ಪ ಕಟ್ಟಿದ ಕನಸಿನ ಕಂಪನಿಯನ್ನು ನೋಡಿಕೊಳ್ಳುತ್ತಾ ಇರುವವನು. ಇವನ ಮಡದಿ ಸಪ್ತ. ಎರಡನೇ ಮಗ ಅಮಿತ್ ರಾವ್, ಸದ್ಯಕ್ಕೆ ಫಾರಿನ್ನಲ್ಲಿ ಎಂ ಬಿ ಎ ಮಾಡ್ತಾ ಇದ್ದಾನೆ. ಕೊನೆ ಮಗಳು ವರ್ಷಾ ರಾವ್, ಇಲ್ಲೇ ಬ್ಯಾಂಗ್ಳೂರ್ನಲ್ಲಿ ಮೆಡಿಕಲ್ ಸ್ಟೂಡೆಂಟ್. ಸ್ವರ, ಇದೇನಿದು ತಲೆ ಮೇಲೆ ಸೀರೆ ಸೊರಗು ಹೊದ್ದುಕೊಂಡಿದ್ಯಾ? ಟ್ರೈನ್ ಇಳಿದಾಗ್ಲಿಂದ ನೋಡ್ತಾ ಇದ್ದೀನಿ, ವಿಚಿತ್ರವಾಗಿ ಆಡ್ತಾ ಇದ್ಯಾ ಅಂತ ಸಂಜನಾ ತನ್ನ ಗೆಳತಿಯನ್ನು ನೋಡಿ ಕೇಳಿದಳು. ತೂರಿ ಬಂದ ಗಾಳಿಗೆ ಅವಳು ಹೊದ್ದಿದ್ದ ಸೀರೆ ಸೆರಗು ಅವಳ ತಲೆಯಿಂದ ಸರಿಯಿತು. ಹಾಲು ಬಿಳುಪಿನ ಸುಂದರಿ, ತಿಳಿ ನೀಲಿ ಕಂಗಳ ಚೆಲುವೆ, ಕೆನ್ನೆ ಮೇಲಿರುವ ದೃಷ್ಟಿಬೊಟ್ಟು, ಯಾರೇ ಆದರೂ ಒಮ್ಮೆ ಹಿಂದೆ ತಿರುಗಿ ನೋಡಿ ಕಳೆದು ಹೋಗುವ ಅಂದದ ಹೆಣ್ಣು. ಅದೇ ಸೌಂದರ್ಯ ಅವಳಿಗೆ ಶಾಪ. ಅಲ್ಲೇ ಬೆಂಚ್ ಕಲ್ಲಿನ ಮೇಲೆ ಕೂತವಳು ಸುತ್ತಲೂ ಭಯದಲ್ಲಿ ನೋಡುವಳು. ಏನಾಯ್ತೇ, ಯಾಕೆ ಭಯಪಡ್ತಾ ಇದ್ಯಾ ಅಂತ ಸಂಜನ ಅವಳ ಹೆಗಲ ಮೇಲೆ ಕೈ ಇಟ್ಟು ಕೇಳಿದರೆ ಬೆಚ್ಚಿದಳು. ಅದೇ ಸಮಯಕ್ಕೆ ಸಂಜನ ಹೆಗಲ ಮೇಲೆ ಮಲಗಿದ್ದ ಒಂಬತ್ತು ತಿಂಗಳ ಮುದ್ದಾದ ಹೆಣ್ಣು ಮಗು ಅಳಲು ಶುರು ಮಾಡಿದಳು. ಅದು ಅದು ಏನಿಲ್ಲ ಸಂಜು, ಹೀಗೆ ಏನೋ ನೆನಪು ಕೊಡು ಚಿನ್ನು ಅಳ್ತಾ ಇದ್ದಾಳೆ, ನೀನು ಹೋಗಿ ಈ ಹಾಸ್ಪಿಟಲ್ ಅಡ್ರೆಸ್ ಎಲ್ಲಿ ಬರುತ್ತೆ ಕೇಳು, ಆಟೋದಲ್ಲಿ ಹೋಗೋಣ ಅಂತ ಹೇಳಿ ಮತ್ತೊಮ್ಮೆ ತಲೆ ಮೇಲೆ ಸೊರಗು ಹೊದ್ದುಕೊಂಡು ಅಳುತ್ತಿದ್ದ ಮಗಳನ್ನು ಮುದ್ದು ಮಾಡುತ್ತಾ ಸಮಾಧಾನ ಮಾಡುವವಳು. ಆ ಸರಿ ಎಂದು ಹೇಳಿ ಹೋದ ಸಂಜನಾ ಆಟೋ ಮಾಡಿಕೊಂಡು ಬಂದಳು. ನಂತರ ಇವರ ಪ್ರಯಾಣ ಸಂಜೀವಿನಿ ಹಾಸ್ಪಿಟಲ್ ಕಡೆಗೆ ಸಾಗಿತ್ತು. ಅಲ್ಲಿನ ಡಾಕ್ಟರ್ನ ಮೀಟ್ ಮಾಡಿದ ಸ್ವರ ಅವರ ಕೈಗೆ ಒಂದು ಪತ್ರ ಕೊಟ್ಟಳು. ಓದಿದ ಡಾಕ್ಟರ್ ಫೋನ್ ಮಾಡಿ ಪತ್ರ ಕಳಿಸಿದ ವ್ಯಕ್ತಿಯ ಹತ್ತಿರ ಮಾತಾಡಿ ಮಗುವನ್ನು ಅಡ್ಮಿಟ್ ಮಾಡಿಕೊಂಡರು. ದೇವ್ರೇ, ನನ್ನ ಮಗುನ ನೀನೇ ಕಾಪಾಡಬೇಕು ಎಂದು ಬೇಡಿಕೊಳ್ಳುತ್ತಾ ಸಂಜನ ಜೊತೆ ಕುಳಿತುಕೊಂಡಳು. ಏನಮ್ಮ, ಒಳಗಿರುವ ಮಗು ನಿಮ್ಮದೇನಾ? ಸೈನ್ ಮಾಡಿಲ್ಲಿ, ಆಪರೇಷನ್ ಈಗ ಶುರು ಆಗುತ್ತೆ ಅಂತ ನರ್ಸ್ ಹೇಳಿದಾಗ ಸರಿ ಎಂದು ತಲೆ ಆಡಿಸಿ ಸೈನ್ ಮಾಡಿದಳು. ಇಲ್ಲಿ ಕೇಳಿ, ಆಪರೇಷನ್ ಮುಗಿಯಲು ಎಷ್ಟೊತ್ತಾಗುತ್ತೆ ಅಂತ ಕೇಳಿದಳು. ಫೈವ್ ಸಿಕ್ಸ್ ಅವರ್ಸ್ ಆಗುತ್ತೆ ಅಂತ ನರ್ಸ್ ಹೇಳಿದಾಗ ಸರಿ ಎಂದು ತಲೆ ಆಡಿಸಿದ ಸ್ವರ ಸಂಜನಾಗೆ ಇಲ್ಲೇ ಇರಲು ಹೇಳಿ ಹಾಸ್ಪಿಟಲಿಂದ ಹೊರ ಹೋಗುವಳು. ಮೇಡಮ್, ಪೂಜೆ ಮುಗಿದ ಮೇಲೆ ಕಾಲ್ ಮಾಡಿ, ಇಲ್ಲೇ ಪಾರ್ಕಿಂಗ್ ಹತ್ರ ಇರ್ತೀನಿ ಅಂತ ದೇವಸ್ಥಾನದ ಮುಂದೆ ಕಾರ್ ನಿಲ್ಲಿಸಿದ ಡ್ರೈವರ್ ಸಪ್ತ ಕಡೆ ನೋಡಿ ಹೇಳಿದರು. ಸರಿ ಡ್ರೈವರ್ ಅಂಕಲ್ ಅಂತ ಹೇಳಿದವಳು ಕಾರಿಂದ ಇಳಿದು ಪೂಜೆಯ ಸಾಮಗ್ರಿ ಮಾರುವ ಅಂಗಡಿ ಹತ್ತಿರ ಹೋಗಿ ಪೂಜೆಯ ಸಾಮಾನುಗಳನ್ನು ತೆಗೆದುಕೊಂಡು ಅವರ ಕೈಗೆ ಎರಡು ಸಾವಿರದ ನೋಟ್ ಕೊಟ್ಟಳು.
ಮೇಡಮ್, ವಿಶೇಷ ಪೂಜೆ ಸಾಮಾನು ಎಂಟುನೂರು ಆಗಿದ್ದು ನನ್ನ ಹತ್ರ ಚೇಂಜ್ ಇಲ್ಲ ಅಂತ ಎರಡು ಸಾವಿರದ ನೋಟ್ ನೋಡಿ ಅಂಗಡಿಯವ ಹೇಳಿದ. ಅಯ್ಯೋ, ನನ್ನ ಹತ್ರ ಎಂಟುನೂರು ಇಲ್ಲ, ನೀವೇ ಮಿಕ್ಕಿದ್ದು ಚಿಲ್ಲರೆ ಇಟ್ಕೊಳ್ಳಿ ಎಂದು ಹೇಳಿ ಅಲ್ಲಿಂದ ಹೋಗುವ ಸಪ್ತ ಅವರ ಕಣ್ಣಿಗೆ ದೇವತೆಯಂತೆ ಕಂಡಳು. ಏನು ಕುಮಾರಣ್ಣ, ಅದೃಷ್ಟ ಬಂತ, ಎಂಟುನೂರು ಜಾಗಕ್ಕೆ ಎರಡು ಸಾವಿರ ಎಂದು ಅಕ್ಕಪಕ್ಕದ ಅಂಗಡಿಯವರು ಹೇಳಿದ್ರೆ ನಕ್ಕರು ಆತ. ಅದೇ ದೇವಸ್ಥಾನಕ್ಕೆ ಬಂದ ಸ್ವರ ಕೈಯಲ್ಲಿದ್ದ ನೂರರ ನೋಟ್ ನೋಡಿ ಪೂಜೆ ಸಾಮಗ್ರಿ ತೆಗೆದುಕೊಳ್ಳಲು ಅಲ್ಲೇ ನೆಲದ ಮೇಲೆ ಕೂತು ಮಾರುತ್ತಿದ್ದ ಅಜ್ಜಿ ಹತ್ತಿರ ಹೋಗಿ ಹಣ್ಣು, ಕಾಯಿ, ಹೂ, ಗಂಧದ ಕಡ್ಡಿ ತೆಗೆದುಕೊಂಡು ದೇವಸ್ಥಾನದ ಒಳಗೆ ಹೋಗುವಳು. ವಿಶೇಷ ಪೂಜೆ ಸಪ್ತ ಕಡೆಯಿಂದ ನಡೆಯುತ್ತಾ ಇದ್ದ ಕಾರಣ ಮಿಕ್ಕ ಜನರು ಬದಿಯಲ್ಲಿ ನಿಂತಿದ್ದರು. ಅರ್ಚಕರು ಕೊಟ್ಟ ಮಂಗಳಾರತಿ ತೆಗೆದುಕೊಂಡು ತಾನು ಸಹ ದೇವಿಗೆ ಪೂಜೆ ಸಲ್ಲಿಸುವ ಮೂಲಕ ತಮ್ಮ ಕುಟುಂಬ ಚೆನ್ನಾಗಿ ಇರಲಿ ಎಂದು ಬೇಡಿಕೊಂಡಳು. ಮತ್ತೊಂದು ಬದಿಯಲ್ಲಿ ಪೂಜೆ ಸಾಮಾನು ಕೊಟ್ಟು ನಿಂತ ಸ್ವರಳ ಕಣ್ಣಿನಿಂದ ಜಾರಿ ಬಿದ್ದ ಹನಿಯೊಂದು ಅವಳಿಗೆ ಸೋಕಿತು ಎನ್ನುವಂತೆ ಹಿಂದೆ ತಿರುಗಿ ನೋಡಿದಳು ಸಪ್ತ. ದೇವರೇ, ನನ್ನ ಮಗು ಈ ಆಪರೇಷನ್ನಲ್ಲಿ ಹುಷಾರಾಗಿ ಬರುವಂತೆ ಮಾಡು, ಇನ್ನೇನು ಬೇಡ ಈ ಜೀವಕ್ಕೆ. ಮತ್ತೆಂದೂ ಈ ಬ್ಯಾಂಗ್ಳೂರಿನ ಕಡೆ ಬರುವುದಿಲ್ಲ ನಾನು. ಒಂದು ವರ್ಷದ ಚಿಕ್ಕ ಕೂಸು ನನ್ನದು, ಅದಕ್ಕೆ ಹಾರ್ಟ್ನಲ್ಲಿ ಏನೋ ತೊಂದರೆ. ಈ ಆಪರೇಷನನ್ನು ಯಶಸ್ವಿ ಕಾಣಲಿ, ನನ್ನ ಮಗು ಉಳಿಸಿಕೊಡು ಎಂದು ಸೆರಗು ಒಡ್ಡಿ ಬೇಡಿಕೊಂಡಳು. ಪೂಜೆ ಸಲ್ಲಿಸಿದ ಕುಂಕುಮ ಪ್ರಸಾದ ತೆಗೆದುಕೊಂಡು ಹೊರಗೆ ಹೋದರೆ ಅವಳನ್ನು ನೋಡಿದ ಸಪ್ತ ಆಶ್ಚರ್ಯಪಟ್ಟು ಅವಳ ಹಿಂದೆಯೇ ಓಡುವಳು. ಸ್ವರ ನಿಲ್ಲು ಎಂಬ ಕೂಗಿಗೆ ನಿಂತ ಸ್ವರ ಹಿಂದೆ ತಿರುಗಿ ನೋಡಿ ಶಾಕ್ ಆಗಿ ನಿಂತು ಬಿಟ್ಟಳು. ಎದುರು ಬದುರಾಗಿ ನಿಂತಿದ್ದಾರೆ ಸಪ್ತಸ್ವರ. ಒಬ್ಬಳು ಅವನ ಹೃದಯದ ಅರಸಿಯಾದರೆ ಮತ್ತೊಬ್ಬಳು ಹೆಸರಿಲ್ಲದ ನಂಟು ಅವನಿಗೆ ಆಕೆ. ಒಬ್ಬಳು ಮೈತುಂಬ ದುಬಾರಿ ಬೆಲೆಯ ಒಡವೆ ತೊಟ್ಟು ಸಾಕ್ಷಾತ್ ಲಕ್ಷ್ಮೀ ದೇವಿಯಂತೆ ಕಂಗೊಳಿಸ್ತಾ ಇದ್ದರೆ ಮತ್ತೊಬ್ಬಳು ಮೈಮೇಲೆ ಸೀರೆ ಬಿಟ್ಟರೆ ಬೇರೇನಿಲ್ಲ, ಕೈ ಕೊರಳು ಎಲ್ಲವೂ ಖಾಲಿ. ಡಾಕ್ಟರ್, ಡಾಕ್ಟರ್, ಅವ್ರಿಗೆ ಪ್ರಜ್ಞೆ ಬಂದಿದೆ ಎನ್ನುವ ಕೂಗು ಆ ಬಂಗಲೆಯಲ್ಲಿ ಜೋರಾಗಿ ಕೇಳಿಸಿತು. ಈ ಮಾತು ಕೇಳಿದ ವ್ಯಕ್ತಿ ಸೋಫಾ ಮೇಲಿಂದ ಎದ್ದು ಆ ಮನೆಯ ಹಾಲ್ನಲ್ಲಿ ಬೇಟೆಗೆ ಕಾದಿರುವ ಬೇಟೆಗಾರನಂತೆ ಕಾಣುತ್ತಿದ್ದ ದೊಡ್ಡ ಫೋಟೋ ಮುಂದೆ ನಿಂತು ವ್ಯಂಗ್ಯ ನಗು ನಕ್ಕನು. The monster is back ಎಂದು ಹೇಳಿದವ ರೂಮ್ ಕಡೆ ಓಡಿದ. ದೇವಿಗೆ ಮಹಾಮಂಗಳಾರತಿ ಮಾಡುತ್ತಿದ್ದ ಸಪ್ತ ಪೂಜೆ ಮುಗಿಸಿ ಹಿಂದೆ ತಿರುಗಿ ನೋಡಿದಳು. ಅರೆ, ಸ್ವರ ಅಲ್ವಾ ಅದು? ಹೌದು, ಅದು ಸ್ವರಾನೇ ಅಂತ ಆಶ್ಚರ್ಯಪಟ್ಟವಳು ಮಂಗಳಾರತಿ ತಟ್ಟೆಯನ್ನು ಅಲ್ಲಿದ್ದ ಅರ್ಚಕರ ಕೈಯಲ್ಲಿ ಕೊಟ್ಟು ಸೀರೆ ನೆರಿಗೆ ಮೇಲಕ್ಕೆ ಎತ್ತಿಕೊಂಡು ಸ್ವರ ಹೆಸರು ಕೂಗುತ್ತಾ ಓಡುವಳು. ಅವಳ ಹಿಂದೆ ನಿಲ್ಲು ಸ್ವರ, ಸ್ವರ ನಿಲ್ಲು, ನಾನು ನಿನ್ನ ಸಪ್ತ. ಅಯ್ಯೋ, ಕೇಳಿಸ್ತಿಲ್ಲ ಅನ್ಸುತ್ತೆ ಅವಳಿಗೆ ಅಂತ ಜನಜಂಗುಳಿಯಲ್ಲಿ ಹೇಗೋ ಕಷ್ಟಪಟ್ಟು ಸ್ವರಳ ಸಮೀಪ ಬಂದವಳು ಅವಳ ಕೈ ಹಿಡಿದು ನಿಲ್ಲಿಸಿದಳು.
ಇಷ್ಟೊತ್ತಿಗೆ ಆಪರೇಷನ್ ಮುಗಿದಿರುತ್ತದೆ ಅನ್ಸುತ್ತೆ. ಪಾಪ ಅಲ್ಲಿ ಸಂಜನಾ ಒಬ್ಬಳೇ ಇದ್ದು ಎಲ್ಲವನ್ನೂ ನೋಡಿಕೊಂಡಿರ್ತಾಳೆ. ನನ್ನ ಬುದ್ಧಿಗೆ ಇಷ್ಟು ಸ್ವಲ್ಪ ಬೇಗ ಹೊರಡಬೇಕಿತ್ತು ನಾನು ಅಂತ ತನ್ನಲ್ಲೇ ಮಾತನಾಡಿಕೊಳ್ಳುತ್ತಾ ಹೋಗುತ್ತಿದ್ದ ಸ್ವರಳಿಗೆ ಸಪ್ತಳ ಕೂಗು ಕೇಳಿಸಲಿಲ್ಲ. ಹಾಗೆ ಗಡಿಬಿಡಿಯಲ್ಲಿ ಹೋಗುತ್ತಿದ್ದವಳ ಕೈ ಹಿಡಿದು ನಿಲ್ಲಿಸಿದರೆ ಯಾರಪ್ಪ ಇದು ಅಂತ ಹೆದರಿಕೆಯಲ್ಲಿ ತಿರುಗಿ ನೋಡಿದ ಸ್ವರ ಗಾಬರಿಲಿ ಹಾಗೆಯೇ ನಿಂತು ಬಿಟ್ಟಳು. ಹೇ ಹುಚ್ಚಿ, ಯಾಕೆ ನನ್ನ ನೀನು ಮರೆತು ಬಿಟ್ಟಿದ್ಯಾ? ಒಂದು ವರ್ಷ ಆಯಿತು ನಿನ್ನ ನೋಡಿ, ಎಲ್ಲಿದ್ಯಾ ನೀನು? ಅಲ್ಲ, ಅವತ್ತು ಆ ಘಟನೆ ನಡೆದ ಮೇಲೆ ನೀನು ಕಾಣಿಸ್ಕೊಳ್ಳೇ ಇಲ್ಲ, ಎಲ್ಲಿದ್ಯಾ ನೀನು? ನಿನ್ನನ್ನು ಹುಡುಕದ ಜಾಗನೇ ಇಲ್ಲ. ಈಗ ಕರಿತಾ ಇದ್ರು ಹಾಗೆ ಹೋಗ್ತಾ ಇದೆಯಲ್ಲ, ಏನಾಗಿದೆ ಸ್ವರ ನಿಂಗೆ? ಅದು ಬಿಡು, ಹೇಗಿದ್ಯಾ ನೀನು ಅಂತ ಸಪ್ತ ಖುಷಿಯಲ್ಲಿ ಮಾತನಾಡುತ್ತಿದ್ದರೆ ಸ್ವರಗೆ ನಿಂತ ನೆಲವೇ ಕುಸಿದಂತೆ ಆಯಿತು. ಅಯ್ಯೋ ದೇವ, ಸಪ್ತ ಸಪ್ತ ಇಲ್ಲಿ ಏಕೆ? ಅವಳ ಕಣ್ಣಿಗೆ ಯಾಕೆ ಕಾಣಿಸ್ಕೊಂಡೆ ನಾನು? ಯಾರ ಕಣ್ಣಿಗೆ ನಾನು ಬೀಳ್ಬಾರ್ದಂತ ಇಷ್ಟು ದಿನ ಅಡಗಿ ಕೂತಿದ್ದೆ, ಅವಳ ಕಣ್ಣಿಗೆ ಕಂಡೆ. ಈಗ ಪ್ರಶ್ನೆ ಮಾಡಿದರೆ ನಾನು ಏನು ಉತ್ತರ ಕೊಡಲಿ ಎಂದು ಸ್ವರ ಕಣ್ಣು ತುಂಬಿಕೊಂಡು ಯೋಚಿಸ್ತಾ ನಿಂತಿದ್ರೆ ಸಪ್ತಾಗೆ ಒಂದು ವರ್ಷದ ನಂತರ ಸಿಕ್ಕ ಗೆಳತಿಯನ್ನು ನೋಡುವುದೇ ಖುಷಿಯಾಗಿತ್ತು. ನಿನ್ನತ್ರ ಎಷ್ಟು ಮಾತಾಡಬೇಕು ನಾನು, ಒಳ್ಳೆಯ ದಿನವೇ ಸಿಕ್ಕಿದ್ಯಾ, ಬಾ ಮನೆಗೆ ಹೋಗೋಣ. ಅರ್ಜುನ್ಗೂ ಖುಷಿಯಾಗುತ್ತೆ ನಿನ್ನನ್ನು ನೋಡಿದರೆ. ನಾನು ನೋಡು ಇಲ್ಲೇ ನಿಲ್ಲಿಸ್ಕೊಂಡು ಮಾತಾಡ್ತಾ ಇದ್ದೀನಿ, ಬಾ ಹೋಗೋಣ ಅಂತ ಹೇಳಿ ಅವಳ ಕೈ ಹಿಡಿದು ಕಾರು ನಿಲ್ಲಿಸಿದ ಜಾಗಕ್ಕೆ ಕರೆದುಕೊಂಡು ಬಂದವಳು ಅಲ್ಲೆಲ್ಲೂ ಡ್ರೈವರ್ ಇಲ್ಲದನ್ನು ನೋಡಿ ಸ್ವರ ಕೈ ಬಿಟ್ಟು ಡ್ರೈವರ್ಗೆ ಕಾಲ್ ಮಾಡ್ತಾ ನಿಂತರೆ ಅವಳ ಅತ್ತ ಕಡೆ ತಿರುಗಿರುವುದನ್ನು ನೋಡಿದ ಸ್ವರ ಮೆಲ್ಲಗೆ ಅಲ್ಲಿಂದ ಕಣ್ಮರೆಯಾಗುವಳು. ಕ್ಷಮಿಸಿ ಅಮ್ಮ ಅವರೇ, ಅಂಗಡಿಯಲ್ಲಿ ಟೀ ಕುಡಿಯುತ್ತಾ ನಿಂತಿದ್ದೆ. ನಿಮ್ಮ ಪೂಜೆ ಎಲ್ಲ ಮುಗೀತಾ? ಪೂಜೆ ಸಾಮಾನು ಏನು ಕಾಣಿಸ್ತಾನೆ ಇಲ್ಲ. ಸರಿ ಬನ್ನಿ ಕಾರ್ ಹತ್ತಿ ಅಂತ ಡ್ರೈವರ್ ಕಾರ್ ಒಳಗೆ ಕೂತ್ರೆ ಖುಷಿಯಲ್ಲಿ ಸ್ವರ ಎಂದು ಹಿಂದೆ ತಿರುಗಿ ನೋಡಿದ ಸಪ್ತ ಶಾಕ್ ಆಗುವಳು. ಎಲ್ಲಿ ಹೋದ್ಲಿ ಹುಡುಗಿ? ಏನಪ್ಪ ಹೀಗೆ ಕಣ್ಮರೆಯಾಗ್ತಾಳೆ? ಎಲ್ಲಿ ಅಂತ ಇವಳನ್ನು ಹುಡುಕಲಿ ನಾನು? ಸ್ವರ ಸ್ವರ ಅಂತ ಕೂಗುತ್ತಾ ಎದುರಿಗೆ ಸಿಕ್ಕವರನ್ನೆಲ್ಲ ನನ್ನ ಜೊತೆಗಿದ್ದ ಹುಡುಗಿಯನ್ನು ನೋಡಿದ್ರಾ ನೋಡಿದ್ರಾ ಅಂತ ಕೇಳುವಳು. ಆದರೆ ಅವರು ಯಾರು ತಾವು ಯಾರನ್ನೂ ನೋಡಿಲ್ಲ ಅಂತ ಉತ್ತರಿಸಿದರು. ಅಮ್ಮವ್ರೇ, ಏನು ಮಾಡ್ತಿದ್ದೀರಾ? ಬನ್ನಿ, ಟೈಮ್ ಆಯಿತು. ಅರ್ಜುನ್ ಸರ್ ಮನೆಗೆ ಬಂದಿದ್ದಾರಂತೆ, ಕಾಲ್ ಮಾಡಿದರು, ಬನ್ನಿ ಅಮ್ಮ ಅವರೇ ಅಂತ ಡ್ರೈವರ್ ಕರೆದರು. ಡ್ರೈವರ್ ಅಂಕಲ್, ಒಂದು ನಿಮಿಷ ಬಂದೆ ನಾನು ಅಂತ ಪುನಃ ದೇವಸ್ಥಾನದ ಒಳಗೆ ಹೋಗಿ ಹುಡುಕುವಳು. ಒಳಗೆ ಏನಾದರೂ ಬಂದಿದ್ದಾಳ ಅಂತ. ಅವಳನ್ನು ಕಂಡ ತಕ್ಷಣ ಅರ್ಚಕರು ಪೂಜಾ ಸಾಮಾನೆಲ್ಲ ಮರೆತು ಬಿಟ್ಟಿದೆಯಲ್ಲಮ್ಮ ಅಂತ ಅವಳ ಕೈಗೆ ಕೊಟ್ಟರೆ ಬೇಸರದಲ್ಲಿ ಹಿಂತಿರುಗಿದ ಸಪ್ತ ಕಾರ್ ಹತ್ತಿ ಕುಳಿತುಕೊಂಡಳು. ಈ ಹುಡುಗಿ ಒಂದು ರೀತಿ ಮಾಯಾ ಜಿಂಕೆಯೇ ಸರಿ. ಒಂದು ಕ್ಷಣವಿದ್ದಾಗೆ ಇನ್ನೊಂದು ಕ್ಷಣ ಇರುವುದಿಲ್ಲ. ಎಲ್ಲಿ ಹೋದ್ಲು? ಯಾಕೆ ಸ್ವರ ಹೀಗೆ ಮಾಡ್ತಾ ಇದ್ಯಾ? ಅದೊಂದು ಘಟನೆಯಿಂದ ನಿಂಗೆ ಎಷ್ಟು ಬೇಸರ ಆಗಿದೆಯಲ್ಲ, ಇದಕ್ಕೆಲ್ಲ ನಾನೇ ಕಾರಣ ಆಗಿಬಿಟ್ಟೆ. ನಿನ್ನ ಜೀವನದಲ್ಲಿ ಏನು ನಡೆದಿದೆ ಅಂತ ಗೊತ್ತಿಲ್ಲ ಸ್ವರ, ಆದರೆ ನನ್ನ ಜೀವದ ಗೆಳತಿ ಏನೋ ಕಷ್ಟದಲ್ಲಿದ್ದಾಳೆ, ಅದಂತೂ ನಿಜ. ನಿನ್ನನ್ನು ಈಗ ಎಲ್ಲಿ ಹುಡುಕ್ ಅಂತ ಹುಡುಕ್ಲಿ? ಒಂದಂತೂ ನಿಜ, ಈಗ ನೀನು ಬ್ಯಾಂಗ್ಳೂರ್ನಲ್ಲಿ ಇದೆಯಾ ಅಲ್ವಾ?
ಅರ್ಜುನ್ಗೆ ಹೇಳಿ ಹೇಗಾದರೂ ನಿನ್ನ ನಾನು ಹುಡುಕಿಸ್ತೇನೆ ಅಂತ ಅಂದುಕೊಂಡವಳು ಡ್ರೈವರ್ ಎಚ್ಚರಿಸಿದಾಗ ಕಾರಿನಿಂದ ಇಳಿದು ಮನೆಯೊಳಗೆ ಹೋಗುವಳು. ಸಪ್ತ ಫೋನ್ನಲ್ಲಿ ಮಾತನಾಡುತ್ತಿರುವುದನ್ನು ನೋಡಿದವಳು ಮೆಲ್ಲಗೆ ಅಲ್ಲಿಂದ ಸರಿದಳು. ಸಿಕ್ಕ ಆಟೋಗೆ ಹಾಸ್ಪಿಟಲ್ ನೇಮ್ ಹೇಳಿ ಆಟೋ ಹತ್ತಿ ಕುಳಿತುಕೊಂಡು ನಿಟ್ಟುಸಿರು ಬಿಟ್ಟಳು. I am really sorry Sapta, ನಿನ್ನ ಕಣ್ಮುಂದೆ ಬರೋ ಯೋಗ್ಯತೆ ನನಗಿಲ್ಲ, ನಾನು ಪಾಪಿ. ನೀನು ಅರ್ಜುನ್ ಮದುವೆ ಆಗಿದ್ದೀರಾ ಅಂತ ತಿಳಿದು ಖುಷಿಯಾಯಿತು. ನೀವಿಬ್ಬರು ಹೀಗೆ ಖುಷಿಯಾಗಿ ನೂರು ಕಾಲ ಸುಖವಾಗಿರಿ. ಆದರೆ ಮತ್ತೆ ನಿನ್ನ ಕಣ್ಮುಂದೆ ಬರೋ ತಪ್ಪು ನಾನು ಮಾಡೋಲ್ಲ ಸಪ್ತ. ನಾವಿಬ್ಬರು ಹೀಗೆ ದೂರವಿದ್ದರೆ ಸರಿ, ನಾವಿಬ್ಬರು ಹತ್ತಿರವಾದರೆ ನಿನ್ನ ಸಂಸಾರಕ್ಕೆ ಹಾನಿಯಾಗುತ್ತೆ, ಜೊತೆಗೆ ನನ್ನ ಮಗುವಿಗೂ ಕೂಡ. ನಾಳೆ ಒಂದಿನ ಅಷ್ಟೇ, ಮಗು ಹುಷಾರಾಗ್ತಿದ್ದ ಹಾಗೆ ಇಲ್ಲಿಂದ ಹೊರಟು ಬಿಡ್ತೇನೆ ಎಂದು ಮನದಲ್ಲೇ ಹೇಳಿಕೊಂಡವಳು ತನ್ನ ಕಣ್ಣೀರನ್ನು ಒರೆಸಿಕೊಂಡು ಸಂಜೀವಿನಿ ಹಾಸ್ಪಿಟಲ್ ಮುಂದೆ ಆಟೋ ನಿಂತಾಗ ಅವರಿಗೆ ದುಡ್ಡು ಕೊಟ್ಟವಳು ಹಾಸ್ಪಿಟಲ್ ಒಳಗೆ ಗಡಿಬಿಡಿಯಿಂದ ಹೋಗುವಳು. ಆಪರೇಷನ್ ಥಿಯೇಟರ್ ಮುಂದೆ ಕೂತಿದ್ದ ಸಂಜನಾ ನೋಡಿ ಅವಳತ್ತ ಓಡಿದಳು. ಎಲ್ಲೋಗಿದ್ದೆ ಸ್ವರ? ದೇವಸ್ಥಾನಕ್ಕೆ ಅಂತ ಹೋಗಿ ಇಷ್ಟೊತ್ತು ಮಾಡಿದೆಯಲ್ಲ, ಆಪರೇಷನ್ ಸಕ್ಸಸ್ ಆಗಿದೆ, ಮಗುವನ್ನು ಅಬ್ಸರ್ವೇಷನ್ನಲ್ಲಿ ಇಟ್ಟಿದ್ದೀವಿ, ಬೆಳಿಗ್ಗೆ ನೋಡ್ಬೋದು ಅಂತ ಹೇಳಿದ್ದಾರೆ. ಬಾ, ನೀನಿನ್ನು ಊಟ ತಿಂಡಿ ಏನೂ ಮಾಡೇ ಇಲ್ಲ, ಕ್ಯಾಂಟೀನ್ಗೆ ಹೋಗೋಣ ಅಂತ ಹೇಳಿದಾಗ ಸರಿ ಎಂದು ತಲೆ ಆಡಿಸಿದವಳು ಮಗುವಿದ್ದ ವಾರ್ಡ್ ಹತ್ತಿರ ಹೋಗಿ ಅಬ್ಸರ್ವೇಷನ್ನಲ್ಲಿದ್ದ ಮಗುವನ್ನು ದೂರದಿಂದಲೇ ನೋಡಿ ಕಣ್ಣೀರು ಒರೆಸಿಕೊಂಡವಳು ಸಂಜನಾ ಜೊತೆ ಕ್ಯಾಂಟೀನ್ಗೆ ಹೋಗುವಳು. ಇನ್ಯಾಕೆ ಕಣ್ಣೀರಾಗ್ತಾ ಇದ್ಯಾ, ಮಗು ಹುಷಾರಾಗಿದೆ, ನಾಳೆ ಮಧ್ಯಾಹ್ನದ ಅಷ್ಟೊತ್ತಿಗೆ ಡಿಸ್ಚಾರ್ಜ್ ಅಂತ ಹೇಳಿದ್ದಾರೆ. ಅಶೋಕ್ ಸರ್ ಎಲ್ಲ ಬಿಲ್ಲನ್ನು ಕ್ಲಿಯರ್ ಮಾಡಿದ್ದಾರೆ, ನೀನೇನು ಯೋಚನೆ ಮಾಡಬೇಡ ಸ್ವರ. ಇಲ್ಲ, ಇನ್ಯಾವ ಯೋಚನೆ ಇಲ್ಲ ನನಗೆ ಸಂಜು, ನನ್ನ ಮಗಳು ಒಬ್ಳು ಸಾಕು ನನಗೆ, ಅದೇ ಧೈರ್ಯ ಅಂತ ಮುಗುಳ್ನಗೆ ನಗುತ್ತಾ ಹೇಳುವಳು. ಹಾ ಗುಡ್, ಹೀಗೆ ನಗ್ತಾ ಇರಬೇಕು ನೀನು. ಸರಿ, ಏನು ತಿನ್ನೋಣ? ಇಡ್ಲಿ ಸಾಕು ನನಗೆ, ನಿಂಗೆ ಬೇರೆ ಏನಾದರೂ ತಗೋ ಅಂತ ಹೇಳಿದ್ಲು. ಓಕೆ ವೈಟರ್, ಒಂದು ಪ್ಲೇಟ್ ಇಡ್ಲಿ ವಡ, ಒಂದು ಮಸಾಲೆ ದೋಸೆ ಅಂತ ಹೇಳಿದಳು ಸಂಜನಾ. ಮಗುವಿಗೆ ಹಾಲು ಹೇಗೆ ಕುಡಿಸ್ಲಿ ಸಂಜು, ಪಾಪ ಏನು ತಿಂದಿಲ್ಲ ಅಂತ ಬೇಸರದಲ್ಲಿ ಹೇಳುವಳು. ಡಾಕ್ಟ್ರ್ ಹತ್ತಿರ ಕೇಳೋಣ, ನೀನು ತಿನ್ನು, ಎಷ್ಟು ವೀಕ್ ಇದ್ದೀಯಾ ಗೊತ್ತಾ ನೀನು, ಗಾಳಿಗೆ ತೂರಿ ಹೋಗ್ತೀಯಾ, ಇನ್ಮೇಲೆ ಸರಿಯಾದ ಸಮಯಕ್ಕೆ ಊಟ ತಿಂಡಿ ಮಾಡಬೇಕು ನೀನು. ಹಾಂ ಸರಿ ಸಂಜು ಅಂತ ಹೇಳಿ ನೀರು ಕುಡಿದಳು. ಅಂದಿನ ರಾತ್ರಿ ವಾರ್ಡ್ನಲ್ಲಿ ಮಲಗಿ ಎದ್ದರು. ಬೆಳಿಗ್ಗೆ ಅಷ್ಟೊತ್ತಿಗೆ ಇಬ್ಬರು ಎಚ್ಚರವಾಗಿ ಡಾಕ್ಟರ್ ಜೊತೆ ಮಾತಾಡಿ ಬರುವರು. ಸ್ವರ, ನೀನು ಹೋಗಿ ಸ್ನಾನ ಮುಗಿಸಿ ಬಾ, ತಗೋ ಬಟ್ಟೆ, ನಾನು ಹೋಗಿ ಕಾಫಿ ತರ್ತೀನಿ ಎಂದು ಹೇಳಿ ಸಂಜನಾ ಹೋದರೆ ಸ್ನಾನ ಮುಗಿಸಿ ಸೀರೆ ಉಟ್ಟು ಕೂದಲಿಗೆ ಕ್ಲಿಪ್ ಹಾಕಿ ಬಂಧಿಸಿದವಳು ಮಗುನ ಶಿಫ್ಟ್ ಮಾಡಿದ ವಾರ್ಡ್ ಮುಂದೆ ಕುಳಿತುಕೊಂಡಳು. ಕಾಫಿ ತಿಂಡಿ ಹಿಡಿದು ತಂದ ಸಂಜನಾ ಸ್ವರ ಕೈಗೆ ಕಾಫಿ ತಿಂಡಿ ಕೊಟ್ಟು ತಾನು ಸ್ನಾನ ಮಾಡಿ ರೆಡಿಯಾಗಿ ಬರುವಳು. ಇಬ್ಬರು ಕಾಫಿ ಕುಡಿದು ಡಾಕ್ಟರ್ ವಿಸಿಟಿಂಗ್ ಬರುವುದನ್ನೇ ಕಾಯುತ್ತಿದ್ದರು. ವಾರ್ಡ್ ಒಳಗೆ ಹೋಗಿ ಮಗು ನೋಡಿ ಬಂದರು.
ಇವರ ನೋಡಿ ಮುಗುಳ್ನಗೆ ನಗುತ್ತಾ ಗುಡ್ ಮಾರ್ನಿಂಗ್ ಹೇಳುವರು. ವೆರಿ ಗುಡ್ ಮಾರ್ನಿಂಗ್ ಡಾಕ್ಟರ್, ಮಗು ಹೇಗಿದೆ, ನಾವು ನೋಡ್ಬೋದಾ ಎಂದು ಕೇಳಿದಳು ಸ್ವರ. ಹಾಂ, she is perfectly all right. ಇವತ್ತೇ ಮಧ್ಯಾಹ್ನ ಡಿಸ್ಚಾರ್ಜ್ ಮಾಡ್ತಾರೆ, ಕರ್ಕೊಂಡೋಗಿ. ನಾನು ಹೇಳಿದ ಟ್ಯಾಬ್ಲೆಟ್ಸ್ ಎಲ್ಲ ಟೈಮ್ ಟೈಮ್ಗೆ ಕೊಡಬೇಕು, ಇನ್ಯಾವ ಪ್ರಾಬ್ಲಮ್ ಇಲ್ಲ ಮಗುವಿಗೆ ಅಂತ ಹೇಳಿದರು. Thank you thank you so much doctor, ಇದು ನಮ್ಮ ಕರ್ತವ್ಯ, ಹೋಗಿ ಮಗು ನೋಡಿ, ಹಾಂ ಹಾಗೆ ನೀವು ಫೀಡ್ ಮಾಡ್ಬೋದು ಎಂದು ಹೇಳಿ ಹೋಗುವರು. ಸ್ವರ, ಹೋಗಿ ಮಗು ನೋಡು, ನಾನು ಡಾಕ್ಟರ್ ಕೊಟ್ಟಿರುವ ಟ್ಯಾಬ್ಲೆಟ್ಸ್ ಎಲ್ಲ ತರ್ತೀನಿ, ಹಾಗೆ ಡಿಸ್ಚಾರ್ಜ್ ಕಾರ್ಡ್ ತಗೊಂಡು ಬರ್ತೀನಿ ಅಂತ ಹೇಳಿ ಸಂಜನಾ ಅಲ್ಲಿಂದ ಹೋದರೆ ಖುಷಿಯಿಂದ ವಾರ್ಡ್ ಒಳಗೆ ಹೋದ ಸ್ವರ ಕಣ್ಣಿಗೆ ಆಗ ತಾನೇ ಕಣ್ಣು ಬಿಟ್ಟ ಮಗಳು ಕಂಡಳು. ಹೇ ಬಂಗಾರಿ, ಏನು ಮಾಡ್ತಾ ಇದ್ದೀಯಾ ಅಂತ ಹೇಳುತ್ತಾ ಮಗಳ ಹತ್ತಿರ ಹೋಗಿ ಮಗುವಿನ ಮೈಕೈ ಮುಟ್ಟಿ ಕಣ್ಣೀರು ಒರೆಸಿಕೊಂಡಳು. ಕಿಲಕಿಲ ನಗುತ್ತಾ ಅಮ್ಮನಲ್ಲಿ ಎತ್ತಿಕೋ ಎನ್ನುವಂತೆ ಸನ್ನೆ ಮಾಡ್ತಿದ್ದ ಮಗುವನ್ನು ಎತ್ತಿಕೊಂಡು ಮುದ್ದಾಡಿದಳು. ನನ್ನ ಬಂಗಾರಿ ಹುಷಾರಾಗಿ ಬಿಟ್ಲು, ಇನ್ನು ಯಾವ ತೊಂದರೆ ಇಲ್ಲ ನಮಗೆ, ಇನ್ನು ನಾನು ನೀನು ಖುಷಿಯಾಗಿರ್ಬೋದು ಬಂಗಾರಿ ಅಂತ ಹೇಳುತ್ತಾ ಮುದ್ದಾಡಿದಳು. ಮೇಡಮ್, ಮಗುವಿಗೆ ಫೀಡ್ ಮಾಡಿಬಿಡಿ, ಒಂದು ಇಂಜೆಕ್ಷನ್ ಇದೆ ಹಾಕಬೇಕು ಅಂತ ಹೇಳ್ತಾ ನರ್ಸ್ ಬಂದಾಗ ಸರಿ ಎಂದು ತಲೆ ಆಡಿಸ್ತಾ ಮಗುವಿಗೆ ಹಾಲು ಕುಡಿಸಿದಳು. ಸಪ್ತಾ ಅರ್ಜುನ್ ಅಷ್ಟೊತ್ತಿಂದ ಕರೆಯುತ್ತಾ ಇದ್ದಾನೆ, ಎಲ್ಲಿ ಕಳೆದು ಹೋಗಿದ್ಯಾ, ನೆನ್ನೆ ದೇವಸ್ಥಾನದಿಂದ ಬಂದಾಗ್ಲಿಂದ ಮಂಕಾಗಿದ್ಯಾ, ಏನಾಯ್ತು ನಿಂಗೆ ಅಂತ ತೇಜಸ್ವಿನಿ ರಾವ್ ಅವರು ಎಲ್ಲೋ ಕಳೆದು ಹೋಗಿದ್ದ ಸೊಸೆಯ ಭುಜ ತಟ್ಟಿ ಹೇಳಿದರು. ಹೀಗೆ ಏನೋ ಯೋಚಿಸ್ತಾ ಇದ್ದೆ ಅತ್ತೆ, ನೆನ್ನೆ ಪಾರ್ಟಿ ಮುಗಿದ ಮೇಲೆ ಲೇಟ್ ಆಯಿತು ಮಲಗಲು, ಬಂದೇ ಇರಿ ಅರ್ಜುನ್ ಹತ್ತಿರ ಹೋಗಿ ಅಂತ ಹೇಳಿ ರೂಮ್ಗೆ ಹೋಗುವಳು. ಅರ್ಜುನ್ ಹೇಳಿ ಏನು ಬೇಕು ಎಂದು ಕೇಳುತ್ತಾ ರೂಮ್ ಒಳಗೆ ಬರುವಳು. ಸಪ್ತಾ, are you okay? ನಿನ್ನೆ ಪಾರ್ಟಿಯಲ್ಲಿ ಒಂಥರ ಇದ್ದೆ, ನಿನ್ನ ಫ್ಯಾಮಿಲಿ ಜೊತೆ ಅಷ್ಟೊಂದು ಮಾತಾಡಲಿಲ್ಲ ಎಂದು ಕನ್ನಡಿ ಮುಂದೆ ನಿಂತಿದ್ದ ಅರ್ಜುನ್ ಮಡದಿಯ ಮಂಕಾದ ಮುಖ ನೋಡಿ ಕೇಳಿದ. ಅರ್ಜುನ್ ಅದು ಸ್ವರ ನೋಡಿದೆ ನಿನ್ನೆ ಅಂತ ಮೆಲ್ಲಗೆ ಹೇಳಿದರೆ ಅವನ ಕೈಯಲ್ಲಿದ್ದ ಫೋನ್ ನೆಲ ಕಂಡಿತು. ಕತೆ ಮುಂದುವರಿಯುತ್ತದೆ.